ಹನುಮಕ್ಕನವರೇ, ಮೋದಿಯ ಇಂಟರ್ವ್ಯೂ ಮಾಡಬೇಕಾದ್ರೆ ತಮ್ಮ ಬಾಡಿಯಿಂದ ಬರ್ತಿದ್ದಂಥ ಬೆವರ ಹನಿಗಳು, ತಾವು ಎಷ್ಟು ಒಂದು ಒಂದು ಪುಳಕಿತರಾಗಿದ್ರಿ ಪಾಪ. ಮೋದಿ ಮುಂದೆ ಕೂತಿದ್ದಾಗ ನೋಡೋಕ್ಕಾಗ್ತಿಲ್ಲ ರೀ. ಮೋದಿ ನೋಡ್ಬೋದಾಗಿತ್ತು, ನಿಮ್ಮನ್ನು ನೋಡೋಕ್ಕಾಗ್ತಿರ್ಲಿಲ್ಲ. ಆ ಮೋದಿ ಕೂತ್ಕೊಂಡು ಬರ್ತಾನೆ ಇದ್ದ ಬುಲೆಟ್ ಟ್ರೈನ್ ಬಿಡ್ತಾನೆ ಇದ್ದಾನೆ ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡು. ಪಾಪ ಏನು ಆನಂದನಪ್ಪ ನಿಮಗೆ. ಸ್ಕ್ರಿಪ್ಟೆಡ್ ಇಂಟರ್ವ್ಯೂ, ಮೋದಿ ಇಂಟರ್ವ್ಯೂ ಅಂತೆ ಅಲ್ಲಿ ಬರ್ಕೊಟ್ಟಿದ್ದಾರೆ. ನಾನು ಹಿಂಗೆ ಹೇಳ್ತೀನಿ, ಇವತ್ತು ಕೇಳಿಸ್ಕೊಳ್ಳಿ ಅಂತ ಅಷ್ಟೇ. ಇವ್ರ ಕ್ವಶನ್ನೇ ಇಲ್ಲ, there is no question. ಏನು ಹೇಳಿ, ಅದನ್ನ ಯಾವನಾದ್ರೂ ಇಂಟರ್ವ್ಯೂ ಅಂತ ಕರೀತಾರನೆಯ? ಇಂಟರ್ವ್ಯೂ ಕರೀತಾರ? ಪಬ್ಲಿಕ್ ಆಗಿ ಪ್ರೆಸ್ ಮೀಟ್ ಮಾಡಕ್ಕೆ ಯೋಗ್ಯತೆ ಇಲ್ದಿರೋ ಪ್ರಧಾನಮಂತ್ರಿ, ಏಯ್ the shame on you. ಅದಕ್ಕೆ ಕೆಲವು ಸಲ ಸಿದ್ದರಾಮಯ್ಯನವರು ಸರ್ ನಾಲಾಯಕ್ ಅಂತ ಹೇಳಿದ್ದಾರೆ, ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ಕಾಂಗ್ರೆಸ್ನಲ್ಲಿ ದಯವಿಟ್ಟು ಹೋಮ್ ಡಿಪಾರ್ಟ್ಮೆಂಟ್ ಜಿ ಪರಮೇಶ್ವರ್ ಅವರು ಕೂಡ ಸ್ಟೇಟ್ಮೆಂಟ್ ಕೊಡುವಾಗ ಸ್ಟ್ರಾಂಗ್ ಆಗೇ ಕೊಡಿ, ಸಿದ್ದರಾಮಯ್ಯನವ್ರ ಥರ ಡೇರ್ ಅಂಡ್ ಡೆವಿಲ್ ಆಗೇ ಕೊಡಿ. ಗಾಬರಿ ಮಾಡ್ಕೋಬೇಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ ದಯವಿಟ್ಟು. ಪಾಪ ನೀವು ಕೆಲಸ ಮಾಡ್ತಾ ಇದ್ದೀರಾ ಕರೆಕ್ಟಾಗಿ, ಅದು ಪ್ರೊಟೆಕ್ಟ್ ಆಗ್ತಾ ಇಲ್ಲ ಹೊರಗಡೆ. ಎಲ್ಲರೂ ನಿಮ್ಮನ್ನ weak home C M sorry weak home minister ಅಂತಿದ್ದೀರಾ. ವೀಕ್ ಅಲ್ಲ, ನೀವು ಪ್ರಾಮಾಣಿಕವಾಗಿದ್ದೀರಾ. ಬಟ್ ಅದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಟೆರರ್ ಆಗಿ ಕೊಡಿ, ಸಿದ್ದರಾಮಯ್ಯನವ್ರ ಥರ, ಡಿ ಕೆ ಶಿವಕುಮಾರ್ ಥರ. ಹೊಡೆದ್ರೆ ಬಂಡೆ ಪುಡಿ ಪುಡಿ ಆಗಬೇಕು. ಸಾಕು, ನಿಲ್ಸೋಣ ಇಲ್ಲಿಗೆ. ಕೋಮುವಾದದ ಲವ್ ಜಿಹಾದ್ಗಳಂತ ದೊಡ್ಡ ದೊಡ್ಡ ಹೊಸದು ಹಿಜಾಬ್. ಅಮ್ಮ ಮಧ್ಯರಾತ್ರಿ ಕೂಡ ಎಚ್ಚರ ಆಗ್ಬಿಡ್ತಾರೆ. ಹಿಜಾಬ್ದು ಎಷ್ಟು ದಿನ ರೀ ನೀವು ಮಾಡ್ತಿದ್ದು ಗಲಾಟೆ? ಅದು ಇರಲೇ ಇಲ್ಲ. ಇಷ್ಟು ದಿನ ವಿದ್ಯಾಭ್ಯಾಸ ನಡೀತಿರ್ಲ್ವ ಸ್ಕೂಲ್ಗಳಲ್ಲಿ? ಹ್ಞೂ ತಲೆ ಹಿಡ್ಕತನದ ಕೆಲಸ ಅಂತಾರೆ ಅದನ್ನೆಲ್ಲ. ಬೊಮ್ಮಾಯಿಯವರು ಸಿ ಎಂ ಆಗಿದ್ದಾಗ ಹಿಜಾಬಿನ ವಿಚಾರ ಎತ್ಕೊಂಡು ಏನ್ರಿ ಮಾಡಿದ್ದು ನೀವುಗಳು? ಮೊನ್ಮೊನ್ನೇನು ಮಂಗಳೂರಲ್ಲಿ ಒಂದು ಕಾನ್ವೆಂಟ್ ಶಾಲೆಯಲ್ಲಿ ನುಗ್ಗುತ್ತಾರೆ, ಅಲ್ಲಿ ಒಬ್ಬ ಎಮ್ ಎಲ್ ಎ ನಾಚಿಕೆ ಆಗಬೇಕು. ಹದಿನಾರು ವರ್ಷದ ಮಕ್ಕಳಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ ನೀವು ಈ ಥರ ಧಿಕ್ಕಾರ ಕೂಗ್ಬೇಕಮ್ಮ, ನೀವು ಈ ಥರ ಧಿಕ್ಕಾರಗಳು ಕೂಗಿ ಅಂತ ಬರ್ಕೊಟ್ಟಿದ್ದಾನೆ ಮಕ್ಕಳುಗಳಿಗೆ. ಮಂಗಳೂರಲ್ಲಿ ಬಿ ಜೆ ಪಿಯ ಒಬ್ಬ ಎಮ್ ಎಲ್ ಎ. ಹಾಂ, they Prabhakar Kalladka ಅಂತಕ್ಕಂಥ ಒಬ್ಬ ವಿಕೃತ ಮನುಷ್ಯ ಶ್ರೀರಂಗಪಟ್ಟಣದಲ್ಲಿ ಭಾಷಣ ಮಾಡೋಕ್ಕೋಗಿ ಹೈಕೋರ್ಟ್ ಚೀಮಾರಿ ಹಾಕಿದೆ. ಅರೆಸ್ಟ್ ಮಾಡೋಕೆ ಹೋದಾಗ ನನಗೆ ಬಿ ಪಿ ಇದೆ, ನನಗೆ ಸೊಂಟದ ನೋವಿದೆ, ಬೇನೆ ಇದೆ, ಬರೋಕ್ಕಾಗಲ್ಲ ಸ್ವಾಮಿ ಅಂತ ಅವಾಗ ಹತ್ತಿದ್ದಾನೆ. ಅದು ಸ್ಟೇಟ್ಮೆಂಟ್ ಕೊಡೋ ಟೈಮಲ್ಲಿ ಸಾಬ್ರಿಗೆಲ್ಲ, ಸಾಬ್ರು ಹೆಣ್ಮಕ್ಳಿಗೆಲ್ಲ ಇಬ್ಬಿಬ್ರು ಗಂಡ ನಾವಿಲ್ಲ ಏನೋ ಇಬ್ಬಿಬ್ರು ಗಂಡಿರು, ಹತ್ತತ್ತು ಜನ ಗಂಡಿರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಯಾರೋ ಕಲ್ಲಡ್ಕ ಪ್ರಭಾಕರ್ ಭಟ್ಟ. ಇವತ್ತು ಮನೇಲಿ ಕೂತಿದ್ದಾನೆ. ಕರೆಕ್ಟಾ? ಬೇಡ. ಬಚ್ಚಲಬಾಯಿ ಈಶ್ವರಪ್ಪನವರೇ, ನಿಮ್ಮದು ಅಷ್ಟೇ, ಎಲ್ಲ ಜನ ನೋಡಿದ್ದಾರೆ. ನಿಮ್ಮ ಪಕ್ಷನೇ ನಿಮಗೆ ಚೀಮಾರಿ ಹಾಕಿ ಮೂಲೆಯಲ್ಲಿ ಕೂರಿಸಿದೆ, ಟಿಕೆಟ್ ಕೊಟ್ಟಿಲ್ಲ. ಯಾಕ್ರಿ ಮುಸ್ಲಿಮರ ಬಗ್ಗೆ ಹಂಗೆ ಮಾತಾಡ್ತೀರಾ? ಸಾಬರು ಏನ್ರಿ ಮಾಡಿದ್ದಾರೆ ನಿಮಗೆ? ಸಂವಿಧಾನದ ಬಗ್ಗೆ ಎಮ್ ಎಲ್ ಎ ಆಗಿ ನೀವು ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಯಾವುದೇ ರಾಗ ದ್ವೇಷಗಳಿಲ್ಲದೆ, ಯಾವುದೇ ಮತೀಯ ಭಾವನೆ ಇಲ್ಲದೆ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ನಾನು ಈ ಪ್ರಮಾಣ ವಚನವನ್ನು ದೇವರ ಹೆಸರಿನಲ್ಲಿ ಸ್ವೀಕರಿಸ್ತಾ ಇದ್ದೀನಿ ಅಂತ ಹೇಳಿದ್ಯಲ್ವಾ? ನಿನ್ನ ಬಾಯಿನ ಬಚ್ಚಲು ಮನೆನೇ ಮಾತೆತ್ತಿದ್ರೆ ಮುಸ್ಲಿಮರ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ಕೊಡ್ತೀಯ, ಮುಸ್ಲಿಮರ ವಿರುದ್ಧ ಸ್ಟೇಟ್ಮೆಂಟ್ಗಳು. ಪಾಪ ನೀವು ಎಫ್ ಐ ಆರ್ಗಳು ಹಾಕ್ಸೋಕ್ಕೆ ನಿಮಗೆ ಓಡಾಡಬೇಕು ಇವರೆಲ್ಲ ಸಾಮಾನ್ಯ ಜನಕ್ಕೆ. ನೀವೆಲ್ಲ ಎಮ್ ಎಲ್ ಎ ಜನಪ್ರತಿನಿಧಿಗಳಲ್ವಾ, ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗ್ಬೇಕು. ಬೇರೆ ಸಾಧಾರಣ ವ್ಯಕ್ತಿ ನೀವು ಇಮಿಡಿಯೇಟ್ ಸ್ಟೇಷನ್ಗೆ ಹೋಗ್ಬಿಟ್ಟು ಎಫ್ ಐ ಆರ್ ಹಾಕ್ಸ್ಬೋದು. ಈಶ್ವರಪ್ಪ, ಶಿವಮೊಗ್ಗದ ಈಶ್ವರಪ್ಪ, ಹ್ಞೂ ಮಾತು ಆಡಿದರೆ ಮಾತು ಆಡಿದರೆ ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಪಾಪ ಅವರ ಪಕ್ಷದಾರೆ ಉಗಿದು ಮೂಲೆ ಕೂರಿಸಿದ್ರೆ ಕೂತ್ಕೊಳ್ಳೆ ಸಾಕು ಅಂತ. ಮಗನಿಗೋಸ್ಕರ ಟಿಕೆಟ್ ಬೇಕು ಅಂತ ಇಷ್ಟು ದಿನ ಓಡಾಡ್ದ ಮನುಷ್ಯ ಈಗ ಅವನೇ ನಿಂತ್ಕೋತಾ ಇದ್ದಾನಂತೆ, ಈಶ್ವರಪ್ಪ ಅಂತಕ್ಕಂಥ ಒಬ್ಬ ನಾನ್ಸೆನ್ಸ್. ನಾನು ಅವಾಗಿಂದ ಹೇಳ್ತಾ ಇದ್ದೇನೆ ಅವಾಗಿಂದ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ದಯವಿಟ್ಟು ನನ್ನ ಕನ್ಸರ್ನ್ ಇಷ್ಟೇನೆ, ನನ್ನ ಕನ್ಸರ್ನ್ ಇಷ್ಟೇ. ನೇಹ ಅವರ ವಿಚಾರದಿಂದ ತೆಗೆದು ಇಲ್ಲಿವರೆಗೂ ನಾನು ಮಾತಾಡ್ತಾ ಇದ್ದೀನಿ. ಏನೇ ವಿಚಾರಗಳಿದ್ರು ಕೂಡ it is a concern of the state. ಜನರ ಬಗ್ಗೆ, ಜನರಿಗೆ ಆಗ್ತಕ್ಕಂಥ ನೋವುಗಳ ಬಗ್ಗೆ, ಜನರನ್ನ ಓಟಿನ ಓಟಿನ ಒಂದು ಮೆಷಿನ್ಗಳನ್ನ ಮಾಡ್ಕೊಂಡು ಹೆಂಗೆ ಯಾಮಾರಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನಿಲ್ಲಿ ಯಾವ ಪಕ್ಷದ ಪರನೂ ಇಲ್ಲ, ಯಾವ ಪಕ್ಷದ ವಿರೋಧಿನೂ ಇಲ್ಲ. ನಮಗೆ ಬೇಕಾಗಿರೋದು ನಾನು ಆಗಲೇ ಹೇಳ್ದಂಗೆ ನಮಗೆ ಡೆವಲಪ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಬೇಕು. ಬೇಸಿಕ್ ಕಮ್ಯುನಿಟೀಸ್, ರಸ್ತೆಗಳು, ಆಸ್ಪತ್ರೆಗಳು, ಆರೋಗ್ಯ, ಶಿಕ್ಷಣ, ಇದ್ರ ಬಗ್ಗೆ ಬನ್ನಿರಿ ಚರ್ಚೆ ಮಾಡೋಣ. ನಾನು ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀನಿ. ತಾಕತ್ತಿದ್ರೆ ಅಜಿತ್ ಹನುಮಕ್ಕನವರೇ, ಅಜಿತ್ ಹನುಮಕ್ಕನವರೇ, ಸುವರ್ಣ ನ್ಯೂಸ್ನಲ್ಲಿ ಸಂತೋಷ್ ಲಾಡೋ ಸರಿಯಾಗಿ ಕೊಟ್ಟಿದ್ದಾರೆ ನಿಮಗೆ ಪಾಪ ಅಲ್ವಾ, ಸರಿಯಾಗಿ ತಿರುಗಿಸ್ಕೊಂಡು ಕೊಟ್ಟಿದ್ದಾರೆ ಪಾಪ. ಈ ದೇಶದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಎಲ್ಲಿಗೆ ಬಂದಿದ್ದಾವೆ, ಜಿ ಡಿ ಪಿ ಎಲ್ಲಿಗೆ ಬಂದಿದೆ, ರೂಪಾಯಿ ಎಲ್ಲಿದ್ದಿದ್ದು ನಲವತ್ತೆಂಟು ರೂಪಾಯಲ್ಲಿ ಇದ್ದಿದ್ದು ಎಂಬತ್ತೆಂಟು ರೂಪಾಯಿಗೆ ಹೋಗಿದೆ, ಡಾಲರ್ ಎದುರು ಕುಸಿತ, ರೂಪಾಯಿಯ ಮೌಲ್ಯ ಕುಸಿತ, ಭ್ರಷ್ಟಾಚಾರದಲ್ಲಿ ಹದಿಮೂರನೇ ಸ್ಥಾನ ಈ ಭಾರತ ಇಡೀ ವರ್ಲ್ಡ್ಗೆ. Where is the development? ಎಲ್ಲದರಲ್ಲೂ corruption, corruption and the washing machine of the India, the B J P party. ಕರೆಕ್ಟಾ? ಹ್ಞೂ ಏಕನಾಥ್ ಶಿಂದೆ ಮಹಾರಾಷ್ಟ್ರದಲ್ಲಿ ಅವನ ಜೊತೆ ಗುರುತಿಸ್ಕೊಂಡು ಬಿ ಜೆ ಪಿಗೆ ಹೋದವ್ರದ್ದೆಲ್ಲ ಕೇಸ್ಗಳು ವಾಪಸ್. ಹೇಗಾಗತ್ತಿದೆಲ್ಲ? ಇದುವರೆಗೂ ಇಡಿ ಇಡಿ ಯಾರ್ಯಾರ ಮೇಲೆ ರೈಡ್ ಮಾಡಿರ್ತಕ್ಕಂಥ ninety percent of the persons raid ಆದ ನೆಕ್ಸ್ಟ್ ಡೇನೇ ಬಿ ಜೆ ಪಿಗೆ ಹೊರಟೋಗಿದ್ದಾರೆ. ಆಮೇಲೆ ಅವ್ರ ಕೇಸ್ಗಳೆಲ್ಲ ರದ್ದಾಗೋಗಿದೆ. ಇದು ಹೇಗೆ ಪವಾಡನ? That's why they calling the people are calling the washing machine ಅಂತ. ಇಲ್ಲ, ನಿಮ್ಮ ಎಲ್ಲ ಪಾಪಕರ್ಮಗಳು ಎಲ್ಲ ಕೇಸ್ಗಳು ಮುಚ್ಚೋಗ್ತವೆ ನೀವು ಒಂದ್ಸಲ ಬಿ ಜೆ ಪಿಗೆ ಹೋದ್ರೆ. ಹಾಂ, what about Arvind Kejriwal? Arvind ಕೇಜ್ರಿವಾಲ್ನ ನೀವು ಬಂಧಿಸಿರೋದಿಕ್ಕೆ ಪಾಪ ಕೋರ್ಟ್ನಲ್ಲಿ ಸಾಕ್ಷಿ ಕೊಡೋದಕ್ಕೆ ಇ ಡಿ ಅವರು ಸಾಯ್ತಾ ಇದ್ದಾರೆ ಪಾಪ. ಏನು ಕೊಡೋದಪ್ಪ, ಹೆಂಗೆ ಕೊಡೋದು ಸಾಕ್ಷಿನ ಅಂತ? ಹ್ಞೂ ಇಡೀ ದೆಹಲಿಲಿ ನಿಮ್ಮ ನಾಟಕಗಳು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. ಅಮೇರಿಕ ಮೊನ್ನೆ ನಿಮ್ಗೆ ಉಗ್ದಿದೆ, ಇಂಗ್ಲೆಂಡ್ ಉಗ್ದಿದೆ. ರಂಗನಾಥ್ ಹೇಳ್ತಾರೆ, ಪಬ್ಲಿಕ್ ಟಿ ವಿ ರಂಗನಾಥ್, ಅಮೇರಿಕದವ್ರು ಯಾಕೆ ನಮ್ಮ ದೇಶದ ಬಗ್ಗೆ ಮಾತಾಡ್ತಾರೆ? ಮತ್ತು ನೀನು ಯಾಕೆ ಇಸ್ರೇಲ್ ಯುದ್ಧ ಮಾಡಬೇಕಾದ್ರೆ ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ಯುದ್ಧನ ನೀವ್ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ? ನೀವ್ಯಾಕೆ ಕೊಟ್ರಿ? ಹ್ಞೂ ಪಾಕಿಸ್ತಾನ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ? ನೀವ್ಯಾಕೆ ಮಾತಾಡ್ತೀರಾ? ಹಾಂ, ವಿಶ್ವಸಂಸ್ಥೆ ಸದಸ್ಯರಲ್ವ ನೀವು? ಹಾಂ, ನಿಮ್ಮಗಳ ಮಾಡಿದ ಕರ್ಮಕಾಂಡಗಳನ್ನ ಹಂಗೆ ಬಿಟ್ಬಿಟ್ರೆ ಏನಿಲ್ಲ ಅಲ್ವಾ? ನೀವು ಮಾಡ್ತಿರೋ ತಪ್ಪು ಅಂತ ಯಾವನಾದ್ರೂ ಬೇರೆಯವ್ರನ್ನ ಹೇಳಿದ್ರೆ ಅದು ತಡ್ಕೊಳ್ತಕ್ಕಂಥ ಆತ್ಮ ಏನೋ ಆತ್ಮಸಾಕ್ಷಿ ತಮಗಿಲ್ಲ. ಪಬ್ಲಿಕ್ ಟಿ ವಿ ಮಿಸ್ಟರ್ ರಂಗನಾಥ್ ಅವರು ಪಾಪ ಪ್ರಜ್ಞಾವಂತರು, ಹೆಂಗು ಬೈತಾ ಇರ್ತಾರೆ ಟಿ ವಿನಲ್ಲಿ ಅಂತಂದರೆ ಅವ್ರು ನೋಡೋಕ್ಕೆ ಬಿಗ್ ನ್ಯೂಸ್ ಅಂತೆ, ಬಿಗ್ ಬ್ರೇಕಿಂಗ್ ನ್ಯೂಸ್, ಕರ್ನಾಟಕವೇ ನೋಡಿರೋದ ಸ್ಫೋಟಕ ಸುದ್ದಿ ಅಂತೆ. ಎದೆ ನೋವು ಬಂದು ಜಯದೇವ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಬೇಕು. ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಡಿ ಡಿ ವಾಹಿನಿಯಲ್ಲಿ ನ್ಯೂಸ್ಗಳು ಓದ್ತಾರಲ್ಲ, ಅದೇ ಥರ ಓದಿದ್ರು ಸಾಕು. ಚಂದನ ವಾಹಿನಿಯಲ್ಲಿ ನ್ಯೂಸ್ಗಳನ್ನು ಹೆಣ್ಮಕ್ಳು ಓದ್ತಾರಲ್ವಾ, ಸುಲಲಿತವಾಗಿ ಸ್ಲೋ ಆಗಿ ಅಷ್ಟೇ, ಯಾರಿಗೂ ಎದೆ ನೋವು ಕಾಣಿಸ್ಕೊಳ್ಳಲ್ಲ. ತಾವುಗಳು ಮಾಡ್ತಿರ್ತಕ್ಕಂಥ ಕೆಲಸ ದೇವರಾಣೆಗೂ ತುಂಬ ಚೆನ್ನಾಗಿ. The Oscar ಅವಾರ್ಡ್ಗಳೇನಾದ್ರು ಇದ್ದರೆ ತಮ್ಗಳಿಗೆಲ್ಲ ಹಂಚ್ಬೇಕಾಗ್ತದೆ. ಯಡಿಯೂರಪ್ಪನವ್ರಿಗೆ, ಆ ವಿಜಯೇಂದ್ರನ್ಗೆ, ಹ್ಞೂ ಪ್ರತಾಪ್ ಸಿಂಹ ಗೊತ್ತಲ್ಲ, ಮೊನ್ನೆ ಪ್ರತಾಪ್ ಸಿಂಹನ್ ತಮ್ಮ ಮಾಡಿರ್ತಕ್ಕ ಘನಕಾರಿ ಹಾಸನದ ಹತ್ರ ಹ್ಞೂ ಫಾರೆಸ್ಟ್ ಲ್ಯಾಂಡನ್ನು ಲೂಟಿ ಮಾಡಿ ಮರಗಳನ್ನ ಕಡ್ದಾಕಿ. ದಯವಿಟ್ಟು ಜನರು ಅಷ್ಟೊಂದು ದಡ್ರಾಗಿಲ್ಲ. ಜನರನ್ನ ದಡ್ರು ಮಾಡೋಕೆ ಹೋಗ್ಬೇಡಿ, ಜನರನ್ನ ಫೂಲ್ ಫೂಲ್ಗಳು ಮಾಡೋಕೆ ಹೋಗ್ಬೇಡಿ. ಇವೆಲ್ಲೆಲ್ಲಿ ಮಾಡಿದ್ದೀರ ಎಲ್ಲರ ಎಲ್ಲರ ಹಣೆ ಬರ ಇಲ್ಲಿದೆ. ಇವತ್ತು ಗೂಗಲ್ಗೆ ಹೋದರೆ ಹೊಡೆದ್ರೆ ಸಾಕು ಬಂದ್ಬಿಡುತ್ತೆ. ಕರಪ್ಟೆಡ್ ಕಂಟ್ರಿ ಅಂತ ಹೊಡೆದ್ರೆ ಸಾಕು ಇಂಡಿಯಾ ಅಂತ ಬರುತ್ತೆ. ಗೂಗಲಲ್ಲಿ ಚೆಕ್ ಮಾಡಿ. ಅಷ್ಟು ಇಂಡಿಯಾದ ಬಗ್ಗೆ, ಭಾರತದ ಬಗ್ಗೆ ನಮ್ಮ ಒಂದು ಸಂಸ್ಕೃತಿಯನ್ನು ಹಾಳು ಮಾಡಿ ಆರ್ಥಿಕವಾಗಿ ಮುಂದುವರಿಬೇಕಾಗಿದ್ದಂಥ ಒಂದು ದೇಶನ ಕೋಮು ಗಲಗ ಗಲಭೆಗಳಿಂದ ತುಂಬಿರ್ತಕ್ಕಂಥ ಒಂದು ರಕ್ತ ರಕ್ತ ಪೀಸಾಸು ಸಮುದ್ರವನ್ನು ಮಾಡ್ತಾ ಇದ್ದೀರಾ ಭಾರತವನ್ನು. ಬೇಡ ಸ್ವಾಮಿ, ಬೇಡ. ನೀವು ಮುಸಲ್ಮಾನರನ್ನ ಈ ದೇಶದಿಂದ ಏನು ಯಾವುದೋ C A A N C ಎಲ್ಲ ಥರ ಕೊಟ್ಟಿದ್ದೀರಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಅವರು ಕೂಡ ಈ ದೇಶದ ಹದಿನಾರರಷ್ಟು ಶೇಕಡ ವಾಸ ಮಾಡ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಅವ್ರಿಗೂ ಒಂದೊಂದು ಮೂವತ್ತರಿಂದ ನಲ್ವತ್ತು ಕೋಟಿ ಜನ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಸಹೋದರರ ಥರ ಬಾಳೋದು ಇವತ್ತಿನ ಸಮಾಜಕ್ಕೆ ಇವತ್ತಿಗೆ ಬೇಕಾಗಿರೋದು. ಮುಸಲ್ಮಾನರು ಕೂಡ ನಮ್ಮ ಸಹೋದರರೇ. ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತಕ್ಕಂಥ ಒಬ್ಬ ಮನುಷ್ಯ ಡಿ ಕೆ ಶಿವಕುಮಾರ್ನ ಹಿಂದೂಗಳಿಗೆ ಹುಟ್ಟಿಲ್ಲ ಅಂತ ಕರೀತಾನೆ. ಈ ಬಸವನಗೌಡ ಪಾಟೀಲ ಯತ್ನಾಳನ ನಾಲಿಗೆ ಬಹುಶಃ ಬೇಜಾರಾಗುತ್ತೆ ಹೇಳೋದಕ್ಕೆ. ಹಾಕ್ಕೊಳ್ತಕ್ಕಂಥ ಎಕ್ಕಡ ಅಂತ ಕರಿಬೇಕಾಗತ್ತಷ್ಟೇ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಹಾಕ್ಕೊಳ್ತಕ್ಕಂಥ ಎಕ್ಕಡ ಏನಾದ್ರು ಇದ್ದರೆ ಬಹುಶಃ ನಿನ್ನ ನಾಲ್ಗೆ ಕಣಯ್ಯ. ಹಿಂದೂಗಳಿಗೆ ಹುಟ್ಟಿಲ್ಲ ಅಂತಂದರೆ ಇಡೀ ದೇಶದ ಹಿಂದೂಗಳಿಗೆ ನೀನು ಮಾಡಿರೋ ಅವಮಾನ ಕಣಯ್ಯ. ಏನು ಮಾತಾಡ್ತೀಯ ಸ್ವಾಮಿ? ನೀನೊಬ್ಬ ಎಮ್ ಎಲ್ ಎನ ಪರಿಜ್ಞಾನ ಇದೆಯೇನಯ್ಯ? ಎಮ್ ಎಲ್ ಎನ ಪರಿಜ್ಞಾನ ಇದೆಯಾ? ಈಶ್ವರಪ್ಪ ಅನ್ನೋ ಒಬ್ಬ ಬೇವರ್ಸಿ ಹೇಳ್ತಾನೆ, ಶಿವರಾಜ್ ಕುಮಾರು, ಗೀತಾ ಶಿವರಾಜ್ ಕುಮಾರ್ ಅವರು ಕುಂಕುಮ ಅಳಿಸಿದ್ದಕ್ಕೆ ಅವ್ರು ಹಿಂದೂಗಳಲ್ಲ.